ಎಲ್ಲರಿಗೂ ನಮಸ್ತೆ. ನೀವು ಈ ಊರ ನೋಡಿರ್ಬೇಕು, ಕೊಡಗಳ್ಳಿ ಅನ್ನೋದು. ಕೊಡಗಳ್ಳಿ ಎಲ್ಲ ಐತೆ ಅಂತಂದ್ರೆ ಗುಡಿಗೆಳ್ಳಿ ತಾವಿದೆ ಅಂತ ಕೇಳ್ತಾರೆ. ಒಂದು ಸಣ್ಣ ಹಳ್ಳಿ, ಪೂರ್ ರೈತರು, ಆಡು ಕುರಿ ಎಮ್ಮೆ ದನ ಸಾಕೊಂಡಿರೋರು. ಅವ್ರ ಊರ ಪಕ್ಕದಲ್ಲಿ ಒಂದು ಸುಂದರವಾದ ಕಾಡೈತೆ. 37ನೇ ಸರ್ವೆ ನಂಬರಲ್ಲಿ 133 ಎಕರೆ, 215 ಎಕರೆ ಇತ್ತು.
215 ಎಕರೆ ಸರ್.
ಅದ್ರಲ್ಲಿ ಕೊಟ್ಟು 133 ಎಕರೆ. ಅದರಲ್ಲಿ ಗೋಮಾಳ ಇದೆ, ಅರಣ್ಯ ಇಲಾಖೆ ಇದೆ. ಅರಣ್ಯ ಇಲಾಖೆದು 21 ಎಕರೆ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ಪರಿಸರ ಸರ್, ನೀವು ಅದು ನೋಡಬೇಕು. ಆ ಪರಿಸರಕ್ಕೆ ಕಣ್ಣು ಕಂದಾಯ ಇಲಾಖೆ ಬೀಳ್ತದೆ. ಆ ಊರಿಗೆ ಸಂಬಂಧ ಪಟ್ಟಿಲ್ಲ ಅವರು. 4 ಜನಕ್ಕೆ 4-4 ಎಕರೆನ ಮಂಜೂರು ಮಾಡಿಕೊಡ್ತಾರೆ. ಅವ್ರಿಗೆ ಬೆನ್ನೆಲುಬಾಗಿ ಅವ್ರಿಗೆ ಇನ್ನೂ ಒಂದು 400 ಎಕರೆ ಮಾಡ್ಕೊಳ್ಳಿ ಅಂತ, ಜಾಸ್ತಿ ಮಾಡಲಿ ಅಂತ ಪುನಃ ಮರ ಎಲ್ಲ ಕಡಿಸ್ತಾರೆ. 60 ಎಕರೆಲಿ ಸ್ವಾಮಿ ಸಾಧಾರಣ ಅಲ್ಲ. ಒಂದು ಮರ ಕಡಿಬೇಕಾದ್ರೆ ಪರ್ಮಿಷನ್ ಬೇಕು. ರೈತ ಒಂದು ಮರ ಕಡಿಬೇಕು ಅಂದ್ರೆ RTC ತಾವು ಕೊಟ್ಟು ಇಂಥ ಜಾಗದಲ್ಲಿ ಮರ ಇತ್ತು ಅಂತ ಹೇಳ್ಬೇಕು. 50 ಮರದ ಮೇಲೆ ಕಡಿದ್ರೆ CC ಇಂದ ಪರ್ಮಿಷನ್ ತಗೋಬೇಕು. ಅಷ್ಟು ಸುಲಭ ಅಲ್ಲ. ಇಲ್ಲ ಅಂದ್ರೆ ಸರ್ವೇರ್ ಹೋಗ್ಬಿಟ್ಟು ಇಂತಿಂತ ಈ ಜಾಗದಲ್ಲಿ ಇಷ್ಟು ಮರ ಇತ್ತು ಅಂತ ಹೇಳ್ಬೇಕು. ಆದೇಶನೂ ಕೊಡ್ದೇನೆ ಈ ತಾಲೂಕು ಆಡಳಿತ ಏನಕ್ಕೆ 60 ಎಕರೆಯಲ್ಲಿ ಮರ ಕಡ್ದಿದ್ದೀರಿ? ರಕ್ತ ಚಂದನ, ಗಂಧ, ಬೇವು, ಅರ್ಕಿಲೆಸ್ಸು, ನೀಲಗಿರಿ ಎಲ್ಲ ಸಾಕ್ಷಿ ಇದೆ. ಆದರೂ ಅವರು ಬುಡ ಸುಟ್ಟಾಕಕ್ಕೆ ಹೋಗಿದ್ದಾರೆ. ಆಡು ಕುರಿ ಎಲ್ಲ ಎಲ್ಲಿ ಮೇಯ್ತವೆ? ಅವ್ರು ಕೇಳ್ತಾ ಇರೋದೊಂದೇ, ನಮಗೊಂದು ಕುಂಟೆ ಬೇಡ, ಒಂದು ಕುಂಟೆ ಬೇಡ, ನಮ್ಗಿರೋದೇ ಸಾಕು. ಪಶು ಪಕ್ಷಿ ಪ್ರಾಣಿಗಳು ಮೇಯೋದಕ್ಕೆ ಕೊಡಿ, ನೀವ್ಯಾಕೆ ಮೇಯ್ತೀರಿ ಅಂತ ಕೇಳ್ತಾವ್ರೆ. ಇವರು ಸುಮಾರಾಗಿ ಒಂದು ಆಲೆ 3-4 2-3 ವರ್ಷದಿಂದ ಆಯಿತು. ಈಗ ಒಂದು 3-4 ತಿಂಗಳಿಂದ ಎಲ್ಲ ಇಲಾಖೆಗೂ ಸುತ್ತಿದ್ದಾರೆ, ಒಬ್ಬರು ರೆಸ್ಪಾನ್ಸ್ ಇಲ್ಲ. ಮಾಡಿರೋದೇ ಕಳ್ಮಾರ್ಗ ಅಲ್ವೇ? ತಹಸೀಲ್ದಾರು ಕೋರ್ಟ್ಗೆ ಹೋಗಿ, ಅಲ್ಲ ಸ್ವಾಮಿ ಬರ್ತಾ ಬರ್ತಾ ನೀವು ಕೇಳಿ, ಸರ್ಕಾರಿ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ ಪದ, ಕೋರ್ಟ್ಗೆ ಹೋಗಿ. ನಾವು ಕೋರ್ಟ್ಗೆ ಹೋದ್ಮೇಲೆ ನೀವೆಲ್ಗೆ ಹೋಯ್ತೀರಿ? ಮತ್ತೆ ನಿಮ್ಗೆ ಯಾಕೆ ದಂಡದ ಸಂಬಳ? ಪ್ರತಿಯೊಂದಕ್ಕೂ ಕೋರ್ಟ್ಗೆ ಹೋಯ್ತೀವಿ ಬಿಡ್ರಿ. 60 ಎಕರೆಗೆ ನೀವು ತಾಲೂಕು ದಂಡಾಧಿಕಾರಿ, ಪ್ರತಿಯೊಂದು ಒಂದು ಇರುವೆ ನುಗ್ಗಿದ್ರುವೆ ಎಲ್ಲ ಅಂತ ನಿಮಗೆ ಗೊತ್ತಾಗ್ಬೇಕು. ಅಂಥದ್ರಲ್ಲಿ 35 ಲೋಡು ಮರ ಎಲ್ಗೋಯ್ತು? ಇನ್ನೂ 5 ಲೋಡ್ ಮರ ಗ್ರಾಮಸ್ಥರ ರಕ್ಷಣೆಯಿಂದ ಅಲ್ಲೇ ಉಳ್ಕೊಂಡೈತೆ. ಇನ್ನ ಫಾರೆಸ್ಟ್ನವರು ಅವರಂತೂ ಬಿಡಿ, ನರಭಕ್ಷಕರೇ, ನರಭಕ್ಷಕರು. ರೈತ ಬೆಳೆದ್ರೆ ಬಹಳ ಕಷ್ಟ ಕೊಡ್ತಾರೆ, ಅವ್ರು ಏನಾರು ಮಾಡ್ಬೋದು. ಊರೊಳಗೆ ಹೋಗಿ ಬಂದಿದ್ದಾರೆ, ಅರಣ್ಯ ಇಲಾಖೆದ ಫುಲ್ ಅವರೇ ನಿಂತ್ಕೊಂಡು ಕಡ್ದಿರೋದು. ಎಲ್ಲ ವಿಡಿಯೋಗಳು ಇದೆ. 16 ಎಕರೆ ಅಕ್ರಮ ಸೊತ್ತೊಂದು, 60 ಎಕರೆ ಅರಣ್ಯ ನಾಸೋದು, ಪ್ರತಿಯೊಂದು ವಿಡಿಯೋ ಸಮೇತ ಇದೆ. ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಇದು ಕರೆಕ್ಟ್ ಆಗದೆ ಅಂತ. ಯಾವುದೇ ಅಧಿಕಾರಿ ಬಂದ್ರು, ಯಾವುದೇ ಅಧಿಕಾರಿ ಬರಲಿ, ಅವ್ರು ಇಲ್ಲ ಇದ್ರಲ್ಲಿ 1% ಸರಿ ಇದೆ ಅಂತ ಹೇಳಿದ್ರೆ ನಾವು ಈಗಲೇ ಹೇಳ್ತಿದ್ವಿ, ಇದು ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರಿಗೆ ಚಾಲೆಂಜ್ ಆಗ್ತಾ ಇದೀವಿ.
ಸರ್, ಬೇರೆ ಊರಿನವ್ರು ಸರ್.
ಅವ್ರು ಬೇರೆ ಊರಿನವರು.
ಬೇರೆ ಊರಿನವರು ಕಣಿಯಪ್ಪ.
ಪೇಪರ್
ಕಿರಣ್. ಕಿರಣ್. ಮಾತಾಡಿ ಮಾತಾಡಿ. ನೋಡಿ ಸರ್, ಇವರು ಊರಿನವ್ರೆ.
ಮಾತಾಡಿ ಅಣ್ಣ, ನೀವು ಮಾತಾಡಿ, ಬನ್ನಿ.
ಮಾತಾಡು
ಊರ್ನವರೇ ಮಾತಾಡಿ.
ಮಾತಾಡು. ನಾಲ್ಕು ಜನ ಹೆಸರು, ನಾಲ್ಕು ನಾಲ್ಕು ಎಕರೆ ಮಾಡ್ಕೊಟ್ಟಿದ್ದಾರೆ.
ನೋಡಿ, ಇಲ್ಲೇ ಇದೆ ಇದೆ ನಾಟು
ಕೇಳ್ತಾರೆ, ಫಸ್ಟ್ ಮಾತಾಡಿ.
ಇಲ್ಲೇ ಇದೆ ಸರ್.
ಅದನ್ನು ಹೇಳಿ ಸರ್. ಈಗ ಕೆಳಗೆ ಫಸ್ಟು
ಬಿಡಿ ನರಜನ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಮಾತಾಡ್ತಾರೆ ಬಿಡಿ.
ನೋಡಿ, ಕೊಡಗಳ್ಳಿ ಗ್ರಾಮದಲ್ಲಿ ಏನು ಒತ್ತುವರಿ
ಸಸ್ಪೆಂಡ್ ಅಲ್ಲ.
ಏನು ಒತ್ತುವರಿ
ಏ, ಇವ್ರ ಜೈಲ್
4 ಜನಕ್ಕೆ ಸತ್ಯ 4 ಎಕರೆ
ಮನೆಲ್ಲ ಊಟ ಮಾಡ್ತಾ ಇದ್ದಾರೆ. ಅಡುಗೆ
ಒಂದೇ ಕುಟುಂಬದವರು, ನಮ್ಮ ಕೊಡಗಳ್ಳಿ ಗ್ರಾಮದವರು ಅಲ್ಲ, ಬೇರೆ ಹೊರಗಡೆಯಿಂದ ಬಂದಿದ್ದು. ಸರ್ಕಾರಿ ಅಧಿಕಾರಿಗಳು, ತಹಸೀಲ್ದಾರ್ ಆಗಿರ್ಬೋದು, ಎಸಿ ಆಗಿರ್ಬೋದು, ಆಗಿರ್ಬೋದು, ತುಂಬಾ ಸಾಮಿಲಾಗಿ ಅವ್ರಿಗೆ ಇದನ್ನ ಮಾಡಿಕೊಟ್ಟಿದ್ದಾರೆ.
ಸಾಮಿಲಾಗಿ
RTCಯಲ್ಲಿ ಇದು ಬರ್ತಾ ಇದೆ. ದಯವಿಟ್ಟು ಇದನ್ನ ತೆರವುಗೊಳಿಸಬೇಕಾಗಿ ನಾವು ಊರ್ ಕಡೆಯಿಂದ ನಮ್ಮ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ದೀವಿ. ಇರ್ಬೋದೇನೋ, ಅದು ರಾಜಕೀಯ ಪ್ರಭಾವ ಬೀರಿರ್ಬೋದು, ಅದು ನಮ್ಮ ಬೇರೆ ಎಲ್ಲ MLA ಗಮನಕ್ಕೂ ತಂದಿದ್ದಾರೆ, AC, DC, forest officer, DFO ಎಲ್ಲರಿಗೂ ತಂದಿದ್ದೀವಿ. ಯಾರು ಈ ಊರ್ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಹೊಸಳ ಹೋಬಳಿಲಿ ಕೊಡಗಳ್ಳಿ ಗ್ರಾಮ ಅಂದ್ರೆ ಏನೋ ಏನೋ ತುಚ್ಛ, ಏನೋ ಅಲ್ಲೆಲ್ಲ ಕಾಡು ಬಿದ್ದಿದೆ ಅನ್ನೋ ತರ ಮಾಡ್ತಾ ಇದ್ದಾರೆ. ದಯವಿಟ್ಟು ನ್ಯಾಯ ಕೊಡ್ಸ್ಕೊಡಿ. ದೇವರಾಜ ಹೆಗಡೆ, ಮುತ್ತಗೆರೆ.
ಮೊದಲು ಯಾವ ಹೆಸರಲ್ಲಿ ಬರ್ತಿದ್ದೆ ಅಂತ ಏನಾದ್ರು ಗೊತ್ತಾ?
ಸರ್, ಸರ್ಕಾರ ಜಮೀನೇ ಇದೆ ಸರ್ ಅದು.
ಮೊದಲು ಸರ್ಕಾರ ಜಮೀನು ಅಂತಿದೆ. ಮೊದಲು ಸರ್ಕಾರ
RTCಯಲ್ಲಿ.
RTC ನಲ್ಲಿ ಎಲ್ಲ ಗೋಮಾಳ ಅಂತಾನೆ ಇದೆ, ಗೋಮಾಳನೇ ಆಗಿ ಇದೆ.
RTC forest ಅಂತಾನೆ ಇದೆ. 143 ಎಕರೆ.
ತಾಲೂಕು ದಂಡಾಧಿಕಾರಿಗಳಿಗೆ 60 ಎಕರೆಯನ್ನು ಗೋಮಾಳವನ್ನು ಬೇರೆ ನಗರದವರಿಗೆ ಮಾಡಿಕೊಟ್ಟಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಿಗೆ, ಕಂದಾಯಾಧಿಕಾರಿಗಳಿಗೆ, ಭ್ರಷ್ಟ ಕಂದಾಯಾಧಿಕಾರಿಗಳಿಗೆ.
ರೈತರನ್ನು ಶೋಷಣೆ ಮಾಡುತ್ತಿರುವ ಕಂದಾಯ ಅಧಿಕಾರಿಗಳಿಗೆ, ಭೂಗಳ್ಳರ ರಕ್ಷಣೆ ಮಾಡುತ್ತಿರುವ ಕಳ್ಳರಿಗೆ, ಅರಣ್ಯ ಸಂರಕ್ಷಣೆ ಮಾಡದೇ ಇರ್ತಕ್ಕಂಥ ಅರಣ್ಯ ಅಧಿಕಾರಿಗಳಿಗೆ, ಪರಿಸರವನ್ನು ನಾಶ ಮಾಡುತ್ತಿರುವ ಕಳ್ಳರಿಗೆ, ಪರಿಸರ ರಕ್ಷಣೆ ಮಾಡದೇ ಇರ್ತಕ್ಕಂಥ ಭೂಗಳ್ಳರಿಗೆ. ಕೊಡಗಲಿಯ 135 ಎಕರೆಯನ್ನ ರಕ್ಷಣೆ ಮಾಡದೇ ಇರ್ತಕ್ಕಂಥ ತಾಲೂಕು ದಂಡಾಧಿಕಾರಿ ಹಾಗೂ ಕಂದಾಯ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆಯ ವ್ಯಾಪ್ತಿಯನ್ನ ಸಂರಕ್ಷಣೆ ಮಾಡದೇ ಇರ್ತಕ್ಕಂಥ ಅರಣ್ಯ ಅಧಿಕಾರಿಗಳಿಗೆ, ರಕ್ತ ಚಂದನ ಹಾಗೂ ಸಿಲ್ವರ್ ಮರಗಳ ಕಡಿದಿದ್ದರೂ ಮೌನ ವಹಿಸಿರ್ತಕ್ಕಂಥ ಅರಣ್ಯ ಅಧಿಕಾರಿಗಳಿಗೆ, ರೈತರು ಮರವನ್ನು ಕಡಿಬೇಕಾದ್ರೆ ಪರ್ಮಿಷನ್ ಬೇಕು, ಆದರೆ ಸರ್ಕಾರಿ ಭೂಮಿಯಲ್ಲಿ ಯಾವುದೇ ಪರ್ಮಿಷನ್ ಇಲ್ಲದೆ ಭೂಗಳ್ಳತನ ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ.
ಏನು ಉಚ್ಚೆ ಕಕ್ಕಸ್ ನೀರು ಬುದ್ದು ಕೆರೆಗೆ ಹೋಗ್ತದೆ. ಎಲ್ಲ ನಾಲೆಗಳ ಮುಖಾಂತರ ನಿಮ್ಗೆಲ್ಲ ನಾಲೆ ಇವತ್ತು ಕೆರೆಗಳಿಗೆ, ಕಟ್ಟೆಗಳಿಗೆ, ನಾಲೆಗಳು ಬರ್ತಾ ಇದೆ. ಇವತ್ತು ಏನು ಇಲ್ಲಿ ಸರ್ವಿಸ್ ಸ್ಟೇಷನ್ ಇರ್ಬೋದು, ಎಲ್ಲ ಶೌಚದ ನೀರು, ಕರ್ಮದ ನೀರು ಇವತ್ತು ಕೃಷಿ ಜಮೀನಿಗೆ, ಒಂದು ಕೃಷಿ ಜಮೀನನ್ನ ಮುಂದೆ ಕೃಷಿ ಚಟುವಟಿಕೆಗೆ ಬಳಸ್ಕೊಳ್ಳಿಕ್ಕೆ.